ಫಸ್ಟ್ ಅವ್ರಿಗೆ ಇದ್ದಿದ್ದು ಚಾಲೆಂಜಿಂಗ್ ಅಲ್ಲ, ಇವಾಗಿರೋದು ನನಗೆ ಚಾಲೆಂಜಿಂಗು. ನಾನು ದಗ್ಲು ಮಂಡಿ ಊರೇ ಬಿಟ್ಟಿದ್ದೇನೆ ಅತ್ತಿಗೆ, ಬೇಗ ಹತ್ಲಿಕ್ಕೆ ಆಗ್ತಿಲ್ಲ, ತುಂಬ ಕಷ್ಟ ಇದೆ. But be careful. ಹಾಂ, ನೋಡಿ ಹೇಗಿದೆ ಅಂತ. ಬರೀ ಕಂಬಿ ಗ್ರಿಪ್ ಬಿಟ್ಟರೆ ಬರೀ ಮತ್ತೆ ಯಾವ ಗ್ರಿಪ್ಪು ಕೂಡ ಇಲ್ಲ. Good morning Karnataka. ಇವಾಗ ಎಕ್ಸಾಕ್ಟ್ಲಿ ಫೈವ್ ಓ ಕ್ಲಾಕ್ ಆಗಿದೆ. ಸೊ ನೈಟೆಲ್ಲ ಪ್ರಿಪರೇಷನ್ ನಡೀತು ಹೊರಡಲಿಕ್ಕೆ. ಸೊ ನಾನು ಮತ್ತು ನಮ್ಮ ವೈಫು ಸೊ ಎಲ್ಲ ನೋಡಿ ಬ್ಯಾಗು, ವಾಟರ್ ಬಾಟಲ್ಲು ಎಲ್ಲ ಸ್ನ್ಯಾಕ್ಸ್ ಎಲ್ಲ ರೆಡಿಯಾಗಿದೆ. ಸೊ ನಾವೀಗ ಹೊರಡ್ತಾ ಇದ್ದೀವಿ. ಸೊ ಮತ್ತೆ ಸಿಗೋಣ ಹಿಸ್ಟೋರಿಕಲ್ ಪ್ಲೇಸಲ್ಲಿ, ನಾನು ಅದ್ರ ಬಗ್ಗೆ ಮಾಹಿತಿ ನಿಮಗೆ ಕೊಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.
ಇದು ಯಾವುದೋ ಫೈವ್ ಸ್ಟಾರ್ ಹೋಟೆಲ್ ಅಲ್ಲ ಬ್ರೋ, ಇದು ಬಂದ್ಬಿಟ್ಟು ತುಮಕೂರಿನ ದೇವರಾಜು ಅರಸು ಬಸ್ ಸ್ಟ್ಯಾಂಡ್ ನಿಲ್ದಾಣ. ಹೇಗಿದೆ ಬ್ರೋ, ಒಳ್ಳೆ ಶಾಪಿಂಗ್ ಮಾಲ್ ಥರ ಇದೆ ಗುರು ಇದು. ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ಏನು ಬಸ್ ಸ್ಟಾಪ್ ಅಪ್ಪ ಇದು, ಹೊಸ ನಿರ್ಮಾಣ ಆಗಿರ್ತಕ್ಕಂಥ ಬಸ್ ಸ್ಟಾಪ್ ಇದು. ನೋಡಿ ಹೇಗಿದೆ ಅಂತ. ನಿಮ್ಗೇನಾದರೂ ಫೀಲ್ ಆಗ್ತಾ ಇದೆಯಾ ಇದು ಬಸ್ ಸ್ಟಾಪ್ ಅಂತ? ಒಳ್ಳೆ ಶಾಪಿಂಗ್ ಮಾಲ್ ಇದ್ದಾಗಿದೆ ಗುರು ಇದು. ಏನು ನಮ್ಮ ಓರಿಯನ್ ಮಾಲ್ ಅಂಡರ್ಗ್ರೌಂಡಲ್ಲೆಲ್ಲ ನಾವು ಪಾರ್ಕಿಂಗ್ ಇರುತ್ತಲ್ಲ ಶಾಪಿಂಗ್ ಮಾಲ್, ಆ ಥರ ಶಾಪಿಂಗ್ ಮಾಲ್ ಥರ ಇದೆ ಗುರು ಇದು.
ನಾವು ಫೈನಲಿ ಬೆಂಗಳೂರಿಂದ ತುಮಕೂರಿಗೆ ಬಂದ್ವಿ. ನಾವು ತುಮಕೂರು ಹೊಸ ಬಸ್ ಸ್ಟಾಪು, ದೇವರಾಜು ಅರಸು ಹೊಸ ಬಸ್ ಸ್ಟಾಪಲ್ಲಿ ಬಂದು ಇಳಿದು ಬಸ್ ಸಿಕ್ಕಿದೆ. ಆಲ್ರೆಡಿ ನಾವು ಬಸ್ಸಿಗೆ ಹತ್ತಿ ಕೂತಿದ್ದೀವಿ ಒಳಗಡೆ. ಟಿಕೆಟು ಕೂಡ ಆಲ್ರೆಡಿ ಆಲ್ರೆಡಿ ಕೊಟ್ಟಾಯಿತು. ಸೊ ಇವಾಗ ನಾವು ಇಲ್ಲಿಂದ ಹೋಗ್ತಾರೋ ಪ್ಲೇಸು ಫಾರ್ಟಿ ತ್ರೀ ಕಿಲೋಮೀಟರ್ಸ್ ಇದೆ ಅಪ್ರಾಕ್ಸಿಮೇಟ್ಲಿ.
ಫ್ರೆಂಡ್ಸ್, ಆ್ಯಕ್ಚುಲಿ ಇದೇನು ನೋಡ್ತಾ ಇದ್ರಲ್ಲ, ಇದು ಎಲ್ಲರೂ ಮೇನ್ ಬಾಗ್ಲು ಅಂತ ಹೇಳ್ತಾರೆ, ಬಟ್ ಇದು ಮೇನ್ ಬಾಗ್ಲಲ್ಲ. ಸೊ ಈ ಕೋಟೆ ಬಗ್ಗೆ ಸ್ವಲ್ಪ ಮಾಹಿತಿ ಇಲ್ಲಿದೆ, ನೋಡ್ಕೋಬೋದು ನೀವು friends.
So hello Karnataka, finally ನಾವು ಮಧುಗಿರಿ ಬೆಟ್ಟಕ್ಕೆ ತಲುಪಿದ್ವಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಹಿಂದೆ, ಅಲ್ಲಿ ಒಬ್ಬರು ಅಂಕಲ್ ಕೂತಿದ್ರು, ಸೆಕ್ಯೂರಿಟಿ ಅಂಕಲ್ಲು. ಆಧಾರ್ ಕಾರ್ಡ್ ಕೊಟ್ವಿ, ನಮ್ಮದು ಆಧಾರ್ ಕಾರ್ಡ್ ಕೊಟ್ಟು ಅಡ್ರೆಸ್ ಎಲ್ಲ ಬರ್ಸಿ, ಫೋನ್ ನಂಬರ್ ಎಲ್ಲ ಕೊಟ್ಟು ಎಂಟ್ರಿ ಮಾಡಿಸಿ ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಸುಮಾರು ಇಲ್ಲಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸು ಗೇಟಿಂದ ಮುಂದೆ ಹೋಗ್ತಾ ಇದೀವಿ ಒಳಗಡೆ.
ಸೊ ಇವೆಲ್ಲ ನಾವು ಏನು ನೋಡ್ತಾ ಇದ್ವಿ ಇಲ್ಲ, ಗೌರ್ಮೆಂಟ್ ಒಂದು ಆಫೀಸ್ ಇದ್ದಂಥ ಜಾಗಗಳು. ಸೊ ಸದ್ಯಕ್ಕೆ ಇವೆಲ್ಲ ಬಂದಾಗಿದೆ. ಸೊ ಯಾವುದೇ ರೀತಿ ಇಲ್ಲಿ ಯಾವುದೇ ಕಚೇರಿ ಇಲ್ಲ. ಇಲ್ಲಿ ನೋಡೋದು ಇರ್ಬೋದು, ಇಲ್ಲಿ ವಿದ್ಯಾರ್ಥಿಯ ನಿಲಯ ಅಂತ ಇದೆಯಲ್ಲ, ಸೊ ಇಲ್ಲಿ ಮೋಸ್ಟ್ ಪ್ರಾಬಬ್ಲಿ ಎಲ್ಲ ಸ್ಟೂಡೆಂಟ್ಸ್ ಇದ್ರು ಅನ್ಸುತ್ತೆ ಫಸ್ಟ್. ಎಲ್ಲ ಗೌರ್ಮೆಂಟ್ ಆಫೀಸು, ಗೌರ್ಮೆಂಟ್ ಜಾಗಗಳು. ಸೊ ಸದ್ಯಕ್ಕೆ ಇದೆಲ್ಲ ಖಾಲಿಯಾಗಿದೆ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಆಗಿನ ಕಾಲದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಮಂಟಪಗಳು ಹೇಗಿದೆ ಅಂತ.
ತುಂಬ ಅದ್ಭುತವಾದ ಮಂಟಪಗಳು. ಸ್ಟಾರ್ಟಿಂಗೇ ಮಂಟಪ ಸಿಗುತ್ತೆ. ಎಷ್ಟು ಸುಂದರವಾಗಿದೆ ಅಂತ ನೀವು ನೋಡ್ಬೋದು. ಆಗಿನ ಕಾಲದಲ್ಲಿ ಮೋಸ್ಟ್ಲಿ ಇದು ಮಾರ್ಕೆಟ್ ಪ್ಲೇಸ್ ಥರ ಯೂಸ್ ಮಾಡ್ತಾ ಇರ್ಬೋದು ಅಂತ ನಾನು ಅನ್ಕೊತೀನಿ. ಸೊ ಹಾಗೆ ಒಳಗಡೆ ತೋರಿಸ್ತೀನಿ ನೋಡಿ, ನಿಮಗೆ ಗೊತ್ತಿದೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಒಂದು ಚಿಕ್ಕ ಮಂಟಪ ಇದು. ಬಟ್ ನನಗೆ ಖುಷಿ ಆಗ್ತಾ ಇರೋದೇನೆಂದರೆ ಇದು ಡಿಸ್ಟ್ರಾಯ್ ಆಗಿಲ್ಲ. ಸೊ ಇನ್ನು ಏನು ನಮ್ಮ ಹಳೆ ಕಾಲದ ರಾಜರುಗಳು ಎಲ್ಲ ನಿರ್ಮಾಣ ಮಾಡಿದ್ರು ಆ ಮಂಟಪಗಳು ಇವಾಗಲೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಫ್ರೆಂಡ್ಸ್, ನಾವು ಯಾವುದೇ ಒಂದು ಪ್ಲೇಸ್ಗೆ ಹೋಗ್ಬೇಕಂದ್ರು, ಯಾವುದೇ ಒಂದು ಡಿಸ್ಟಿಕ್ಕಿಗೆ ಹೋಗ್ಬೇಕಂದ್ರು ಆ ಡಿಸ್ಟಿಕ್ಕಿಂದು ಒಂದು ಸ್ವಲ್ಪನಾದರೂ ಮಾಹಿತಿ ನಾನು ಕೊಡಬೇಕಾಗತ್ತೆ. ಯಾಕೆಂದರೆ ಇವಾಗ ನಾವು ಬಂದಿರೋದು ಕರ್ನಾಟಕದಲ್ಲಿ ಇರ್ತಕ್ಕಂಥ ತುಮಕೂರು ಡಿಸ್ಟಿಕ್ ಮಧುಗಿರಿ ಬಂದಿದ್ದೀವಿ. ಸೊ ತುಮಕೂರು ಡಿಸ್ಟಿಕ್ ಒಂದು ವಿಶೇಷತೆ ಏನಂದರೆ ಲ್ಯಾಂಡ್ ಆಫ್ ಕೋಕೋನಟ್ ಅಂತ ಕರಿತೀವಿ, ಅಂದರೆ ಕಲ್ಪತರ ನಾಡು ಅಂತ ಕರಿತೀವಿ ತುಮಕೂರನ್ನ. ತುಮಕೂರಲ್ಲಿ ಫೇಮಸ್ ಬೆಳೆ ಅಂದರೆ ಕೋಕೋನಟ್ಟು ಮತ್ತು ಅಡಿಕೆ ಫೇಮಸ್ ಇರುತ್ತೆ. ಆ್ಯಂಡ್ ಇನ್ನೊಂದು ತುಮಕೂರಲ್ಲಿ ಇನ್ನೊಂದು ಫೇಮಸ್ ಅಂದರೆ the city of educational ಅಂತ ಹೇಳ್ಬಿಟ್ಟು ಕರೀತಾರೆ. ಅಂದರೆ ವಿದ್ಯಾಭ್ಯಾಸದ ಒಂದು ನಗರಿ ಅಂತಲೂ ಕೂಡ ತುಮಕೂರನ್ನ ಕರೀತಾರೆ. ಆ್ಯಂಡ್ ಇನ್ನೊಂದು ತುಮಕೂರ್ದು ವಿಶೇಷತೆ ಏನಂದರೆ, ಏನು ನಮ್ಮ ದೇಶದಲ್ಲಿ ಹಂಡ್ರೆಡ್ ಸ್ಮಾರ್ಟ್ ಸಿಟಿ ಅಂತ ಹೇಳ್ಬಿಟ್ಟು ಏನೋ ಹೆಸರನ್ನ ಲೀಸ್ಟ್ ಮಾಡಿದ್ದಾರೆ. ಆ ಒಂದು ಹಂಡ್ರೆಡ್ ಸ್ಮಾರ್ಟ್ ಸಿಟಿ ಲೀಸ್ಟಲ್ಲಿ ತುಮಕೂರು ಕೂಡ ಒಂದು ಇನ್ಕ್ಲೂಡ್ ಆಗಿದೆ. ಆ್ಯಂಡ್ ಇನ್ನೊಂದು ನಮ್ಮ ದೇಶದಲ್ಲಿ ದೊಡ್ಡ ಒಂದು ಮೆಗಾ ಫುಡ್ ಫ್ಯಾಕ್ಟ್ರಿ ಅಂತ ಏನು ಹೇಳ್ತೀವಿ ಅದು ಕೂಡ ನಮ್ಮ ತುಮಕೂರು ಡಿಸ್ಟಿಕಲ್ಲೇ ಬರುತ್ತೆ. ಸೊ ಇಷ್ಟು ಒಂದು ಚಿಕ್ಕ ಮಾಹಿತಿ. ಆ್ಯಂಡ್ ತುಮಕೂರಲ್ಲಿ ಬಂದುಬಿಟ್ಟು ಹತ್ತು ತಾಲೂಕ್ಸು ತುಮಕೂರಲ್ಲಿದೆ. ಸೊ ಇದು ಬಂದ್ಬಿಟ್ಟು ಒಂದು ನಮ್ಮ ತುಮಕೂರು ಡಿಸ್ಟಿಕ್ನ ಒಂದು ಚಿಕ್ಕ ಮಾಹಿತಿ.
ಸೊ ಈ ಬಿಲ್ಡಿಂಗ್ ಏನು ನೋಡ್ತಾ ಇರಲ್ಲ ಫ್ರೆಂಡ್ಸ್, ಬಿಲ್ಡಿಂಗ್ ಒಳಗಡೆ ಎರಡು ಆನೆಗಳು ಕಾಣ್ತವೆ. ಸೊ ಇದು ಮೇನ್ ಗೇಟು. ಇದನ್ನು ಬಂದ್ಬಿಟ್ಟು ಅಂತರಾಳ ಬಾಗಿಲು ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಒಳಗಡೆ ಹೋದರೆ ನಿಮಗೆ ಗೊತ್ತಾಗುತ್ತೆ ನೋಡೋಕ್ಕೆ.
ಏನು ನೋಡ್ತಾ ಇದ್ದೀವಿ ಈ ಒಂದು ಪ್ಲೇಸು ಫಸ್ಟು ಇಲ್ಲಿಂದ ಎಂಟ್ರಿ ಇತ್ತು ಅಂತ ಬಿಟ್ಟು ಹೇಳ್ತಾರೆ. ಈ ಪ್ಲೇಸಿಂದ ಏನು ಮಂಟಪ ಕಾಣ್ತಾ ಇದೆ ನಿಮಗೆ ನೋಡಿ. ಸೊ ಈ ಮಂಟಪದಿಂದ ಫಸ್ಟು ಎಂಟ್ರೆನ್ಸ್ ಇತ್ತು. ಆಮೇಲೆ ಇವಾಗ ಒಂದು ಲೈಕ್ ಮೋಸ್ಟ್ಲಿ ಇಲ್ಲಿ ಅಥಾರಿಟೀಸ್ ಏನು ಮಾಡಿದ್ದಾರೆ ಅಂದರೆ ಈ ಒಂದು ಕೃತಕವಾದ ಒಂದು ಇದನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ನಿಮ್ಗೆ ಏನೋ ಒಂದು ಮಾಹಿತಿ ಬೇಕಂದ್ರೂ ಕೂಡ ಇಲ್ಲಿ ಸಿಗುತ್ತೆ. ಕನ್ನಡ, ಹಿಂದಿ, ಇಂಗ್ಲೀಷಲ್ಲಿ ಕೂಡ ನಿಮಗೆ ಮಾಹಿತಿ ಸಿಗುತ್ತೆ ಎಂಟ್ರೆನ್ಸಲ್ಲಿ. ಫ್ರೆಂಡ್ಸ್, ನಾವಿವಾಗ ಆಲ್ರೆಡಿ ಏನು ಗೇಟ್ ಎಂಟ್ರೆನ್ಸಿಂದ ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ ಜರ್ನಿನ. ಸೊ ನಾವು ಹೋಗೋದು ತುಂಬ ಇದೆ, ತುಂಬ ಅಂದರೆ ತುಂಬಾ ಇದೆ.
ಸೊ ಫ್ರೆಂಡ್ಸ್, ಈ ಒಂದು ಹೆಬ್ಬಾಗಿಲು ಏನು ನೋಡ್ತಾ ಇದ್ರಲ್ವ, ಇದನ್ನು ಬಂದ್ಬಿಟ್ಟು ನಾವು ದಿಡ್ಡಿ ಬಾಗಿಲು ಅಂತ ಕರಿತೀವಿ. ಸೊ ಇದು ಬಂದ್ಬಿಟ್ಟು ಇಪ್ಪತ್ತೈದು ಅಡಿ ಉದ್ದ ಆ್ಯಂಡ್ ಹದಿನೇಳು ಅಡಿ ಅಗಲ ಇದೆ. ಸೊ ಇದರಲ್ಲಿ ನಾವು ಎರಡು ಬಾಗಿಲು ನೋಡ್ತೀವಿ. ಒಂದು ಬಾಗಿಲು ಬಂದ್ಬಿಟ್ಟು ದೊಡ್ಡದಾಗಿ ಕಾಣದ ಕಾಣ್ತಾ ಇದೆಯಲ್ಲ ಇದು, ಇನ್ನೊಂದು ಬಂದ್ಬಿಟ್ಟು ಚಿಕ್ಕದು. ಸೊ ದೊಡ್ಡದೇನಕ್ಕೆ ಯೂಸ್ ಮಾಡ್ತಾ ಇದ್ರು ಅಂದರೆ, ಸೊ ನೈಟ್ ಹೊತ್ತು ಅದನ್ನು ಶಟ್ ಡೌನ್ ಮಾಡ್ತಾಯಿದ್ರು. ನೈಟ್ ಹೊತ್ತು ಶಟ್ ಡೌನ್ ಮಾಡಿದಾಗ ಜನಗಳು ಸೈನಿಕರು ಓಡಾಡಲಿಕ್ಕೋಸ್ಕರ ಚಿಕ್ಕದನ್ನ ಗೇಟ್ನ ಯಾವಾಗಲೂ ಓಪನ್ ಮಾಡ್ತಾಯಿದ್ರು. ಸೊ ಇದನ್ನು ದಿಡ್ಡಿ ಬಾಗಿಲು ಅಂತ ಕರೀತಾರೆ. ಏನಾದ್ರು ವಸ್ತುಗಳನ್ನ ತೊಗೊಂಡು ಹೋಗ್ಲಿಕ್ಕೆ ಇಲ್ಲ ವಸ್ತುಗಳನ್ನ ತೊಗೊಂಬರ್ಲಿಕ್ಕೋಸ್ಕರ ಈ ಒಂದು ದೊಡ್ಡ ಬಾಗಿಲನ್ನು ಅವರು ಆವಾಗ ನಮ್ಮ ಸೈನಿಕರು ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ನಾವು ನೋಡ್ತೀವಿ. ಅದು ನೈಟ್ ಟೈಮು ಈ ಒಂದು ಬಾಗಿಲನ್ನ ಶಟ್ ಡೌನ್ ಮಾಡಿದಾಗ ಸೊ ಪಕ್ಕದಲ್ಲಿರ್ತಕ್ಕಂಥ ಒಂದು ಚಿಕ್ಕ ಬಾಗಿಲಲ್ಲಿ ಸೊ ಎಲ್ಲ ನಮ್ಮ ಸೈನಿಕರು ಹೋಗೋದಾಗಲಿ ಇಲ್ಲ ಬರೋಗ್ಲಿ ಜನಗಳು ಓಡಾಡೋದಾಗಲಿ ಸೊ ಈ ಒಂದು ಚಿಕ್ಕ ಬಾಗಿಲನ್ನು ಆವಾಗ ಯೂಸ್ ಮಾಡ್ಕೊತಾ ಇದ್ರು. ಸೊ ನೋಡ್ತಾ ಇದ್ರಲ್ವಾ, ಸೊ ಇದೇ ಒಂದು ಅದು ದಿಡ್ಡಿ ಬಾಗಿಲು.
ಸೊ ಇದಕ್ಕೆ ಬಂದ್ಬಿಟ್ಟು ದಿಂಡಿ ಬಾಗಿಲು ಅಂತ ಕರೀತಾರೆ. ಏನು ಹೇಳಿ, ದಿಂಡಿ ಬಾಗಿಲು ಅಂತ ಕರೀತಾರೆ. ಅಂದರೆ the gate of ಹೆಲ್ ಅಂತಲೂ ಕೂಡ ಈ ಒಂದು ಗೇಟ್ನ ಕರೀತಾರೆ. ನೋಡ್ಬೋದು ಮುಂದೆ. ಇದ್ರ ಬಗ್ಗೆ ತುಂಬ ಹಿಸ್ಟ್ರಿ ಇದೆ. ನಾನು ನಿಮಗೆ ಮೇಲೆ ಹೋಗ್ತಾ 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 ಇದ್ರ ಬಗ್ಗೆ ನಾನೆಲ್ಲ ನಾನು ತಿಳಿಸ್ಕೊಡ್ತೀನಿ.
ಸೊ ಇಲ್ಲೇ ನೋಡ್ತಾ
ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ವಾಚ್ ಟವರ್. ಇಲ್ಲಿ ಆ ಒಂದು ಪ್ಲೇಸಲ್ಲಿ ಸೈನಿಕರು ನಿಂತ್ಕೊಂಡು ವಾಚ್ ಮಾಡೋದು. ಸೊ ಇಲ್ಲಿ ಡಸ್ಟ್ಬಿನ್ ಇಕ್ಕಿದ್ದಾರೆ. ದಯವಿಟ್ಟು ಆದಷ್ಟು ಒಂದು ಕ್ಲೀನ್ನೆಸ್ನ ಮೇಂಟೈನ್ ಮಾಡಿ. ಹಾಂ, ನಮ್ಮ ಮನೆಯವರು ಆಲ್ರೆಡಿ ಅಲ್ಲಿ ಹತ್ತಿ ಹೋಗ್ತಾ ಇದ್ದಾರೆ, ತುಂಬ ಬೇಗ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಸೊ ಚೆನ್ನಾಗಿದೆ ಫ್ರೆಂಡ್ಸ್ ಒಂಥರ. ನೀವು ನಿಜಲ್ಲಿ ಟ್ರೆಕ್ಕಿಂಗ್ ಮಾಡ್ಬೇಕಂದ್ರೆ ಈ ಥರ ಪ್ಲೇಸಿಗೆ ಬಂದು ನೀವು ಟ್ರೆಕ್ಕಿಂಗ್ ಮಾಡಬೇಕು. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಎಷ್ಟು ಕಡಿತವಾಗಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ ಅಂದರೆ ಕಟ್ಟಡನ. ನಾನು ಮೇಲೆ ಒಂದು ತೋರಿಸ್ತೀನಿ. ಇಷ್ಟು ಸುಲಭವಾಗಿ ಯಾವುದೇ ಒಂದು ಶತ್ರುಗಳು ಮೇಲೆ ಹತ್ತಕ್ಕಾಗಲ್ಲ ಅಲ್ವಾ? ಬನ್ನಿ ನಾನು ತೋರಿಸ್ತೀನಿ ಮೇಲೆ. ಕಡಿದಾದ ಬಂಡೆಗಳು, ಎಷ್ಟು ಎತ್ತರದ ದೊಡ್ಡ ದೊಡ್ಡ ಬಂಡೆಗಳಿವೆ ನೋಡಿ. ಸೀರಿಯಸ್ಲಿ ಒಂಥರ ಚಾಲೆಂಜಿಂಗ್ ಅಂತಲೇ ಹೇಳ್ಬೋದು. ನಾವು ಕೆಲವ್ರು ಏನು ಮಾಡ್ತಾರೆ ಅಂದರೆ first floor, second floor, third floor steps ಹತ್ಬೇಕಂತ ಹೇಳ್ಬಿಟ್ಟು ಗ್ರೌಂಡ್ ಫ್ಲೋರ್ಗಳದ್ದು ಮನೆ ಮಾಡ್ತೀವಿ. ಅಂತ ಅಂಥವ್ರು ಈ ಬೆಟ್ಟನ ಹತ್ತುತ್ತಾರೆ ಅಂತ ನಂಗೆ I don't think so. ನೀವೇನು ಹೇಳ್ತೀರಾ? ಇನ್ನೊಂದು ಹೆಬ್ಬಾಲಿ ಹೆಬ್ಬಾಗಿಲಿಗೆ ನಾವು ಬಂದಿದ್ದೀವಿ. ನನಗೆ ಒಂದು ಅರ್ಥ ಆಗ್ತಾಯಿಲ್ಲ, ಇಷ್ಟು ದಪ್ಪ ಕಲ್ಲುಗಳನ್ನೆಲ್ಲ ಹೇಗೆ ಮೇಲೆ ಇಟ್ಟಿದ್ರು ಅಂತ ಗೊತ್ತಾಗ್ತಾಯಿಲ್ಲ. ಇದು ನೋಡಿ, ಇದು ಶತ್ರುಗಳೇನಾರು ನುಗ್ಗಿದ್ರೆ ಅಷ್ಟು ಸುಲಭವಾಗಿ ಡೈರೆಕ್ಟಾಗಿ ಅಟ್ಯಾಕ್ ಮಾಡ್ಲಿಕ್ಕೆ ಆಗಲ್ಲ ನಮ್ಮ ಸೈನ್ಯ ಜೊತೆ. ಸೊ ಹಾಗಾಗಿ ನೋಡಿ ಎಷ್ಟು ಅದ್ಭುತವಾಗಿದೆ. ಸೊ ಇಲ್ಲೊಂದು ಮಂಟಪ ಇದೆ. ಈ ಮಂಟಪ ಏನಂದರೆ ಮದ್ದು ಗುಂಡುಗಳನ್ನ ಶೇಖರಣೆ ಮಾಡಿಕೊಳ್ಳಿಕ್ಕೆ ಈ ಒಂದು ಮಂಟಪ ಇಲ್ಲಿ. ಯಾಕೆಂದರೆ ಯಾರು ಶತ್ರುಗಳು ಬಂದರೆ. ಸೊ ಇದು ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಅಡಿ ಹತ್ರ ಇದೆ ಇದು ಗೇಟು. ಸೊ ನಾನು ಮೊದಲನೆಯ ವಾಚಿಂಗ್ ಟವರನ್ನು ನಾನು ನಿಮಗೆ ತೋರಿಸ್ತೀನಿ.
ಸೊ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಾಶಿ ಒಳಗಡೆ ಹೋದರೆ ಮೊದಲನೇ ಒಂದು ವಾಚಿಂಗ್ ಟವರ್ ಸಿಗುತ್ತೆ. ನಾನು ನಿಮಗೆ ತೋರಿಸ್ತೀನಿ ವಾಚಿಂಗ್ ಟವರ್ ಹೇಗಿರುತ್ತೆ ಅಂತ. ಇದ್ರ ಮೇಲಾಶಿ ನಾನು ಹೋಗ್ತಾ ಇದ್ದೀನಿ. ಸೊ ದಯವಿಟ್ಟು ವಾಚಿಂಗ್ ಟವರ್ ನೋಡಬೇಕಂದ್ರೆ ಸ್ವಲ್ಪ ಆರಾಮ್. ಸೊ ನಾನು ವಾಚಿಂಗ್ ಟವರ್ ನಾನು ತೋರಿಸ್ತೀನಿ ಫ್ರೆಂಡ್ಸ್ ಹೇಗಿದೆ ಅಂತ. ಇಲ್ಲಿ ಸ್ಟೆಪ್ಸ್ ಇದೆ, ಈ ಸ್ಟೆಪ್ಸ್ನ ಹತ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ I show you. ನೋಡಿ, ಈ ಪ್ಲೇಸ್ ಕಾಣ್ತಾ ಇದೆಯಲ್ಲ, ಈ ಪ್ಲೇಸು, ಈ ಪ್ಲೇಸಲ್ಲಿ ಪಿರಂಗಿ ಅಂತ ಹೇಳ್ತಾರೆ. ಅಂದರೆ ಇವಾಗಿನ ಡಿಜಿಟಲ್ ಯುಗದಲ್ಲಿ ಅಂತ ಕರಿಬೇಕಂದ್ರೆ ಬಂಕರ್ ಇಲ್ಲಿ ಇಟ್ಕೊತಾ ಇದ್ರು. ಸೊ ಇದು ಮೊದಲನೇ ವಾಚಿಂಗ್ ಟವರ್, ಅಂದರೆ ಏನು ಬೇಸ್ ಮಟ್ಟದಿಂದ ಬಂದ ತಕ್ಷಣ ಸಿಗೋಂಥ ಮೊದಲನೇ ಒಂದು ವಾಚಿಂಗ್ ಟವರ್ ಇದಾಗಿದೆ. ಮುಂದೆ ಇನ್ನೂ ತುಂಬ ಇದೆ, ನಾನು ತೋರಿಸ್ತೀನಿ. ನಮ್ಮ ವೈಫು ಎಲ್ಲ ಬೇರೆ ಕಡೆ ಹೋಗಿದ್ರಂತೆ ಯಾವುದೋ ಶಾರ್ಟ್ಕಟ್ ರೂಟಲ್ಲಿ, ಅದಕ್ಕೆ ಅಲ್ಲಿ ಹೋಗೋಣ ಬಾ ಅಂತ ಕರೆದ್ರು. ಬಟ್ ಅದು ಒಂದು ಸ್ವಲ್ಪ ಡೇಂಜರ್ ಅನ್ನಿಸ್ತು. ಸೊ ಹಾಗಾಗಿ ಇಲ್ಲಿ ಹೋಗ್ತಾಯಿದ್ವಿ. ಆ್ಯಂಡ್ ಇನ್ನೊಂದು ಈ ಸ್ಟೆಪ್ಸ್ ಏನಿದೆ, ಇದು ಸೆಕೆಂಡ್ ವಾಚ್ ಟವರ್ಗೆ ಹೋಗೋಂಥ ಪ್ಲೇಸು. ಇದು ಸೆಕೆಂಡ್ ವಾಚ್ ಟವರ್. ಇಲ್ಲಿ ಮೂರು ಪಿರಂಗಿಯನ್ನು ಇಡು ಇಡ್ಲಿಕ್ಕೆ ಜಾಗ ಮಾಡಿದ್ದಾರೆ. ಕೆಳಗಡೆ ನೋಡಿದ್ವಿ ಒಂದಿತ್ತು, ಇಲ್ಲಿದೆ ಮೂರು ಪಿರಂಗಿ, ಅಂದರೆ ಮೂರು ಬಂಕರ್ನ ಇಟ್ಕೊಂಡು ಕಾಯ್ತಾಯಿದ್ರು ನಮ್ಮ ಸೈನಿಕರು ಶತ್ರುಗಳನ್ನ ಹೊಡೆದು ಉರುಳಿಸ್. ಏನು ಹೇಳಕ್ಕೆ ಇಷ್ಟಪಡ್ತಾರೆ ಅಂದರೆ, ಇರ್ತಕ್ಕಂಥ ಹಿಸ್ಟೋರಿಕ್ ಪ್ಲೇಸ್ನೆಲ್ಲ ದಯವಿಟ್ಟು ಪ್ರೊಟೆಕ್ಟ್ ಮಾಡಿ. ಮುಂದಿನ ನಮ್ಮ ಪೀಳಿಗೆಗೆ ಇದು ಗೊತ್ತಾಗಬೇಕು, ಹೇಗಿತ್ತು ಲಾಸ್ಟ್ ಜನರೇಷನ್ ಹೇಗಿತ್ತು, ರಾಜರು, ನಮ್ಮ ರಾಜರು, ಹೆಮ್ಮೆಯ ನಮ್ಮ ರಾಜರು ಹೇಗೆಲ್ಲ ರಾಜ್ಯ ಆಳಿದರು, ಯಾವ ಥರಕ್ಕೆಲ್ಲ ಕೋಟೆ ಕೊತ್ತಲೆಗಳನ್ನು ಕಟ್ಟಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಪೀಳಿಗೆಗೆ ಒಂದು ಸಾಕ್ಷಿ ಆಗಬೇಕು. ಅದಕ್ಕೋಸ್ಕರ ಏನು ಹೇಳ್ತೀನಿ ಅಂದರೆ, ಇದನ್ನೆಲ್ಲ ದಯವಿಟ್ಟು ಗೌರ್ಮೆಂಟ್ ಅವರು ಪ್ರೊಟೆಕ್ಟ್ ಮಾಡಬೇಕು ಇದನ್ನೆಲ್ಲ, ಈ ಥರದ್ದು ಪ್ಲೇಸ್ಗಳನ್ನೆಲ್ಲ ಅಂತ ನಾನು ಹೇಳಲಿಕ್ಕೆ ಇದ್ದರೆ, ನಮ್ಮ ಮನೆಯವರು ಏನೂ ನೋಡಲ್ಲ, ಎಲ್ಲ ಬೀಳ್ಸ್ಕೊಂಡು ಹೋಗ್ತಾ ಇರ್ತಾರೆ ಸುಮ್ಮನೆ. ಸೊ ನಾನು ಅವ್ರನ್ನ <laughs> ಫಾಲೋ ಮಾಡ್ಕೊಂಡು ಹೋಗಿ ಈ ಕೋಟೆನ ಏನು ನಮ್ಮ ರಾಜ ಹಿರೇಗೌಡರು, ರಾಜ ಅಲ್ಲ ಫಾರ್ಮರ್ ಹಿರೇಗೌಡ್ರು ಅಂತ ಇದ್ದರು. ನಮ್ಮ ಮೈಸೂರು ವಿಜಯನಗರ ರಾಜ ವಂಶ ವಂಶಸ್ಥರ ಮನೆಯವರಂತ ಹೇಳ್ತಾರೆ. ಅವರು ಈ ಕೋಟೆನ ನಿರ್ಮಾಣ ಮಾಡ್ತಾರೆ, ರಾಜ ಹಿರೇಗೌಡರು. ಯಾವ ಥರ ಕಟ್ಟಿದ್ದಾರೆ ಅಂತ ನೋಡ್ತಾ ಇದ್ರಲ್ಲ. ಸೊ ನಾವು ಅಲ್ಲಿಂದ ಬಂದ್ವಿ. ಪ್ರತಿಯೊಂದು ಜಾಗದಲ್ಲೂ ಕೂಡ ವಾಚ್ ಟವರ್ನ ನಿರ್ಮಾಣ ಮಾಡಿದ್ದಾರೆ. ಇವಾಗ ಹೆಂಗೆ ನಮ್ಮ ದೇಶಕಾಯ ಸೈನಿಕರು ಬಾರ್ಡ್ಗಳಲ್ಲಿ ವಾಚ್ ಟವರ್ನ ಇಟ್ಕೊಂಡಿರ್ತಾರೆ, ಸೊ ಹಾಗೆ ಕೂಡ ಪ್ರತಿಯೊಂದು ಜಾಗದಲ್ಲೂ ಕೂಡ ವಾಚ್ ಟವರು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಇಲ್ಲೊಂದು ಬಾಗಿಲು, ಇದು ಒಂದು ಇಪ್ಪತ್ತೈದು ಅಡಿ ಇದೆ ಬಾಗಿಲು.
ಯಾವುದಕ್ಕೂ ಏನು ಕಮ್ಮಿ ಇಲ್ಲ ಗುರು. ನಮ್ಮ ಒಂದು ರಾಜರು, ರಾಜರ ಜೊತೆ ಇದ್ದಂಥ ನಮ್ಮ ಸೈನಿಕರು, ಅದರಲ್ಲೂ ಸೈನಿಕರಲ್ಲಿ ತುಂಬ ಬ್ರಿಲಿಯಂಟ್ ಈ ಥರ ಕನ್ಸ್ಟ್ರಕ್ಷನ್ ಮಾಡ್ತಕ್ಕಂಥ ಇಂಜಿನಿಯರ್ಗಳು, ವಾವ್, ಅದ್ಭುತ ಸೀರಿಯಸ್. ಇಲ್ಲೊಂದು ವಾಚ್ ಟವರ್ ಇದೆ. ಸೊ ಇದು ಮೇಂಟೆನೆನ್ಸ್ ಇಲ್ಲದ ಕಾರಣ ಗಿಡಗಳೆಲ್ಲ ಬೆಳೆದಿದ್ದಾವೆ. ಸೊ ಇಲ್ಲಿ ಹೋಗ್ಲಿಕ್ಕಾಗಲ್ಲ. ಸೊ ಈ ಬಾಗಿಲು, ಇದು ಮೂರನೇ ಬಾಗಿಲಂತ ಅನ್ಕೊಂತೀವಿ. ಎಸ್, ಮೂರನೇ ಬಾಗಿಲಿದು. ನೋಡೋಣ ಬನ್ನಿ. ಇಲ್ಲೊಂದು ಬಾಗಿಲಿದೆ, ಇದು ನಾಲ್ಕನೆಯ ಬಾಗಿಲು, ನಮಗೆ ಸಿಗ್ತಾ ಇರ್ತಕ್ಕಂಥ ನಾಲ್ಕನೇ ಬಾಗಿಲು ತೋರಿಸ್ತೀನಿ ನೋಡಿ. ಇಪ್ಪತ್ತೈದು ಅಡಿ ಮೂವತ್ತಡಿ ಇದನ್ನು ಕೂಡ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ ಕಲ್ಲು, ಇಷ್ಟು ದಪ್ಪನ ಹೇಗೆ ಇಟ್ಟಿದ್ದಾರೆ ಅಂತ ನೋಡಿ. ಇಲ್ಲಿ ಇಷ್ಟು ದಪ್ಪ ಕಲ್ಲನ್ನ ನೋಡಿ ನೋಡಿ. ಆವಾಗ ಕ್ರೈನ್ ಇರಲಿಲ್ಲ, ಜೆ ಸಿ ಬಿ ಇರಲಿಲ್ಲ, ಈ ಕಲ್ಲುಗಳನ್ನ ಎತ್ತತಕ್ಕಂಥ ಯಾವುದೇ ಮಿಷಿನ್ ಕೂಡ ಇರಲಿಲ್ಲ. ಸೊ ನಾನು ಇನ್ನೊಂದು ಮರ್ತೆ ನೋಡಿ, ಇಲ್ಲೊಂದು ದೊಡ್ಡ ಬೃಹದಾಕಾರದ ಒಂದು ಗೇಟನ್ನು, ಹೆಬ್ಬಾಗಿಲನ್ನು ಮಾಡಿದ್ದಾರೆ ನೋಡಿ. ನನಗೆ ಸೀರಿಯಸ್ಲಿ ಗೊತ್ತಾಗ್ತಾಯಿಲ್ಲ ಇಷ್ಟು ಸಾಫ್ಟಾಗಿ ಕಲ್ಲನ್ನ ಹೇಗೆ ಕೆತ್ತನೆ ಮಾಡಿದ್ರು ಅಂತ. ಸೊ ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ದಯವಿಟ್ಟು. ಒಂದು ಚಿಕ್ಕ ಒಂದು ಸೀಕ್ರೆಟ್ ಪ್ಲೇಸ್ ಇದೆ ಇಲ್ಲಿ. ಸೊ ನಾನು ತೋರಿಸ್ತೀನಿ. ಸೊ ಇಲ್ಲೊಂದು ವಾಚ್ ವಾಚ್ ಟವರ್ ಇದೆ. ಪ್ರ ಸೊ ಪ್ರತಿಯೊಂದು ಸ್ಟೆಪ್ಪಿಗೂ ಕೂಡ, ಪ್ರತಿಯೊಂದು ಗೇಟ್ ಹತ್ರ ಕೂಡ ವಾಚ್ ಟವರ್ನ ನಿರ್ಮಾಣ ಮಾಡಿದ್ದಾರೆ. ಸೊ ಇಲ್ಲೊಂದು ಸೀಕ್ರೆಟ್ ಇದೆ. ಸೊ ಇಲ್ಲಿಂದ ನೋಡಿ ನೋಡಿ ಕಾಣ್ತಾ ಇದೆಯಾ, ನೋಡಿ ಕಾಣ್ತಾ ಇದೆಯಾ? ಸೊ ಇದೇನಂತ ಗೊತ್ತಿಲ್ಲ. ಸೊ ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ. ಸೊ ನಾನು ಇಳಿಲಿಕ್ಕೆ ಹೋಗಲ್ಲ. ಒಂದು ನೋಡಿ, ಇದೆಲ್ಲ ಚಿಕ್ಕ ಚಿಕ್ಕ ರೂಮ್ ಥರ ಮಾಡಿದ್ದಾರೆ. ಮೋಸ್ಟ್ಲಿ ಹಾಗೆ ಅನಿಸುತ್ತೆ ಇಲ್ಲಿ ಏನಾದರೂ ಸೈನಿಕರಿಗೆ ಬೇಕಾಗತಕ್ಕಂಥ ಊಟ ತಿಂಡಿಗಳು ಇಡಲಿಕ್ಕೆ ಆ್ಯಂಡ್ ಮದ್ದು ಗುಂಡುಗಳನ್ನ ಇಡಲಿಕ್ಕೆ ಆವಾಗವಾಗ ಅಲ್ಲಿ ಸ್ಟೆಪ್ ಸ್ಟೆಪ್ಪು ಮಾಡ್ಕೊಂಡಿರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸೊ ನಾನು ನಿಮಗೆ ಕಾರಾಗೃಹದ ಡೋರ್ ತೋರಿಸ್ತೀನಿ ನೋಡಿ. ಅಲ್ಲಿ ಕಾಣ್ತಿದ್ದಿಲ್ಲ, ಅದು ಕಾರಾಗೃಹದ ಡೋರು. ಅದೇ ನಾವು ಕೆಳಗಡೆಯಿಂದ ಬಂದ್ವಲ್ಲ ಅದು. ಇವಾಗ ನೋಡ್ತಾ ಇದ್ರಲ್ಲ, ಇದು ಪೂರ್ತಿ ಕಾರಾಗೃಹ ಇದು. ಇದು ಪೂರ್ತಿ ಎಲ್ಲ ಟೆರಸ್ ಎಲ್ಲ.
ಟೆರೆಸ್, ನಮ್ಮ ರಾಜರ ಕಾಲದ ಒಂದು ಪುಟ್ಟ ಬಿಲ್ಡಿಂಗ್ನ ಟೆರೆಸ್ಸು. ನೀವು ಏನು ನೋಡ್ತಾ ಇದ್ದೀರಾ ಈ ಟೆರೆಸ್ಸು <laughs> ನೂರಾರು ವರ್ಷಗಳಾದರೂ ಕೂಡ ಇದು ಸ್ಟ್ರಾಂಗಾಗಿ ನಿಂತಿದೆ ಅಲ್ವಾ. ಈಗ ನಾವು ಮನೆ ಕಟ್ಸೋದು ಐದು ಹತ್ತು ವರ್ಷ ಆದರೂ ಕೂಡ ಬಿರುಕು ಬಿಟ್ಟು ಬಿದ್ದೋಗುತ್ತೆ. ಇದು ನೋಡಿದು ಅಮೇಝಿಂಗ್. ಅಗೇನ್ ಮತ್ತೆ ನಾವು ಬಂದೇವೆ ಇನ್ನೊಂದು ವಾಚ್ ಟವರ್ಗೆ. ಸೊ ಇಲ್ಲಿ ಮೇಲೆ ಹೋಗ್ತಾ ಇದ್ದೀನಿ. ಎಷ್ಟು ಅದ್ಭುತವಾಗಿದೆಯಲ್ಲ. ಸೊ ನೋಡಿ ಎಷ್ಟು ಅದ್ಭುತವಾಗಿದೆ. ಪೂರ್ತಿ ಎಂಟೈರ್ ಒಂದು ಮಧುಗಿರಿ ಸಿಟಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. <laughs> ತುಂಬ ಖುಷಿ ಆಯಿತು ಫ್ರೆಂಡ್ಸ್, ಈ ಥರ ಪ್ಲೇಸಿಗೆ ಬಂದು ಈ ಥರ ತುಂಬಾ ತುಂಬ ಖುಷಿ ಆಯಿತು. ಮೇಲೆ ಇನ್ನೊಂದು ವಾಚ್ ಟವರ್ ಇದೆ, ನಾನು ತೋರಿಸ್ತೀನಿ. ಇದು ನೋಡಿ, ಇಲ್ಲಿ ಆ್ಯಕ್ಚುಲಿ ನಾನು ಸ್ವಲ್ಪ ಕಷ್ಟಪಡಬೇಕಾಗುತ್ತೆ ಈ ಒಂದು ವಾಚ್ ಟವರ್ಗೆ, ಸ್ವಲ್ಪ ಕಷ್ಟಪಡಬೇಕಾಗುತ್ತೆ. ನೋಡಿ ಹೇಗಿದೆ ಅಂತ, ಏಕೆಂದರೆ ಇಲ್ಲಿ ಕಲ್ಲೆಲ್ಲ ನೈಸ್ ಇದೆ. ಇನ್ನು water bottle two litres water bottle ಇದು ಇಟ್ಕೊಂಡು ಮೇಲೆ ಕ್ಯಾರಿ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ನಾನು ಇಲ್ಲೇ ಇಡ್ತೀನಿ ವಾಟರ್ ಬಾಟ್ಲನ್ನ, ಇಲ್ಲೇ ಇಟ್ಬಿಟ್ಟು ಇವಾಗ ಸೊ ಪ್ರತಿಯೊಂದು ಸ್ಟೆಪ್ ಕೂಡ ತುಂಬ ಕೇರ್ಫುಲ್ಲಾಗಿ ನಾವು ಜರ್ನಿ ಮಾಡಬೇಕಾಗುತ್ತೆ. ಇವಾಗ ಸ್ಲೋ ಆಗಿ ಹತ್ತಿಕೊಂಡು ಹತ್ತಿಕೊಂಡು ಹೋಗಬೇಕು. ಈ ಥರ ಇದೆ, ಮಿಸ್ ಆದರೆ ಸೀದಾ ಕೆಳಗಡೆನೆ. ಸೊ ಹಾಗಾಗಿ ಸ್ಟೆಪ್ ಬೈ ಸ್ಟೆಪ್ ನೋಡಿಕೊಂಡು ಹತ್ತಬೇಕಾಗುತ್ತೆ. ನನಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ, ಈ ಸ್ಮೂತಾಗಿರೋ ಸ್ಮೂತಾಗಿರೋ ಏನು ಇದಿದೆ, ಹಾಂ ನನ್ನ ಹತ್ರ ನೈಸ್ ಗ್ರಿಪ್ ಶೂಸ್ ಇದೆ. ಇಲ್ಲಿ ನೋಡಿ, ಗ್ರಿಪ್ ಶೂಸು ಹಾಗೆ ಕಚ್ಕೊಳತ್ತೆ ಕಲ್ ಮೇಲೆ ಹೀಗೆ ಹೀಗೆ. ಸೊ ಹಾಗಾಗಿ ನನಗೆ ಇದೊಂದು ಪ್ಲಸ್ ಪಾಯಿಂಟ್. ಸೊ ಇಲ್ಲಿ ನೋಡಿ ಹೇಗಿದೆ ಅಂತ ವಾಚ್ ಟವರು, ಹೌದಲ್ವಾ? ಸೊ ನಾನು ಅಲ್ಲಿಂದ ಕೆಳಗಡೆಯಿಂದ ಬಂದಿದ್ದೀನಿ. ಸೊ ಇನ್ನು ಮೇಲೆ ಇವಾಗ ಹೋಗ್ಬೇಕು ಅಲ್ಲಿಗೆ. ನಿಜವಾಗ್ಲೂ ದಯವಿಟ್ಟು ಬನ್ನಿ. ಇವಾಗ ನೋಡಲಿಲ್ಲ ಅಂದರೆ ಮತ್ತಿನ್ನು ಯಾವಾಗ ನೋಡ್ತೀರಾ ನೀವು ಅಲ್ವಾ? ಬನ್ನಿ ನೋಡಿ ಹಿಸ್ಟೋರಿಕಲ್ ಪ್ಲೇಸ್ನ, ನಮ್ಮ ರಾಜರುಗಳು, ನಮ್ಮ ಸೈನಿಕರ ಅದ್ಭುತವಾದ ಕಾರ್ಯನ, ನಮ್ಮ ಹೆಮ್ಮೆಯ ಕರ್ನಾಟಕದ ಅದ್ಭುತವಾದ ಕಾರ್ಯನ ನೋಡಲಿ ಸಿಗುತ್ತೆ. ಇಲ್ಲಿ ವಾಚ್ ಟವರು ನೋಡಿ, ವಾಚ್ ಟವರ್ ಇದು. ಇದು ದೊಡ್ಡ ವಾಚ್ ಟವರು. ಒಂದು, ಎರಡು, ಮೂರು, ಮೂರ ಬಂಕರ್ನ ಇಡುವಷ್ಟು ಒಂದು, ಒಂದು ಇಲ್ಲಿ ಎರಡು, ಆಲ್ಮೋಸ್ಟ್ ಎಲ್ಲ ಪ್ಲೇಸಲ್ಲೂ ಕೂಡ ಮೂರು ಮೂರು ಬಂಕರ್ ಇಡೋಷ್ಟು ಪ್ಲೇಸ್ನ ಮಾಡಿರ್ತಾರೆ. ಮತ್ತು ಇನ್ನೊಂದು ಸೀಕ್ರೆಟ್ ರೂಮ್ ತೋರಿಸ್ತೀನಿ ನೋಡಿ. ಇಲ್ಲೊಂದು ಕಿಂಡಿ ಇದೆಯಲ್ಲ, ಇದು ಮೋಸ್ಟ್ಲಿ ಸೈನಿಕರು ಒಳಗಡೆ ಮಲ್ಕೊಂಡು ರೆಸ್ಟ್ ಮಾಡೋಂಥ ಒಂದು ರೂಮ್ ಅನ್ಸುತ್ತೆ ಇದು ಒಳಗಡೆ. ನಾನು ಒಳಗಡೆ ತೋರಿಸಲ್ಲ, because ತುಂಬ ವರ್ಷದಿಂದ ಎಕ್ಸ್ಪೆಕ್ಟ್ ಮಾಡಲಿಕ್ಕಾಗಲ್ಲ ಒಳಗಡೆ ಏನಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ತೋರಿಸಲ್ಲ. ಇಲ್ಲಿ ಮೇಲ್ಗಡೆ ಒಂದು, ಅದೇ ನಾನು ಹೇಳಿದ್ನಲ್ಲ, ಈ ವಾಚ್ ಟವರ್ಲಿ ಕಲ್ಲು ಕುಸ್ಬಿಟ್ಟು ಒಳಗಡೆ ದೊಡ್ಡ ಒಂದು ಕಂದಕ ಥರ ಆಗಿದೆ. ಸೊ ದಯವಿಟ್ಟು ಯಾರು ಬಂದ್ರೆ ಇಲ್ಲಿ ತುಂಬ ಕೇರ್ಫುಲ್ಲಾಗಿ ಬನ್ನಿ, ನೋಡ್ಕೊಂಡು ಬನ್ನಿ. ಯಾಕೆಂದರೆ ಇದ್ರ ಬಿದ್ದರೆ ಸ್ವಲ್ಪ ಮೇಲೆ ಬರಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ, ಯಾಕೆಂದರೆ ತುಂಬ ಡೀಪ್ ಇದೆ. ನಾನು ತೋರಿಸ್ತೀನಿ ಬನ್ನಿ ಇವಾಗ ಹೇಗಿದೆ ನೋಡಿ. ತುಂಬ ಡೀಪ್ ಇದೆ ಒಳಗಡೆ. ಸೊ ಹಾಗಾಗಿ ದಯವಿಟ್ಟು ಯಾರಾದರೂ ಬಂದರೆ ತುಂಬ ಕೇರ್ಫುಲ್ಲಾಗಿ ಸ್ವಲ್ಪ ನೋಡ್ಕೊಂಡು, ಯಾಕೆಂದರೆ ಹುಲ್ಲೆಲ್ಲ ಮುಚ್ಕೊಂಡಿದೆ ಇಲ್ಲಿ. ಸೊ ಕಾಲಾಗಬೇಕಾದ್ರೆ ದಯವಿಟ್ಟು ಎಚ್ಚರಿಕೆಯಿಂದ ಕೆಲಸ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಈ ತೊಟ್ಟಿ ಬಂದ್ಬಿಟ್ಟು ಮೋಸ್ಟ್ಲಿ ನಮ್ಮ ಸೈನಿಕರಿಗೆ ನೀರು ಕುಡಿಯೋಕ್ಕೆ ಅಂತ ಮಾಡಿರ್ತಕ್ಕಂಥ ತೊಟ್ಟಿ ಅನಿಸುತ್ತೆ. ಬಟ್ ನೀರಿದೆ ಇನ್ನು ಇಲ್ಲಿ. ಸೊ ಚಲೋ, ನಾವು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ. ಅದ್ಭುತವಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಅದ್ಭುತವಾಗಿದೆ. ಈ ಥರ ಕೋಟೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಐತೆ ಅಂದರೆ ಪ್ರೌಡ್ ಟು ಬಿ ಆ್ಯನ್ Kannadiga.